ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು 4 ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ 30 ದಿನ, 45 ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ 2.5 ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ 4 ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳು ಅಂದ್ರೆ 1.5 ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ 1 ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ 4 ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ 2026ರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ 4 ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ 4 ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ 2026ರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. 2025ನ್ನ ಮುಗಿಸಿ 2026ಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ನಲ್ಲಿ ಹೇಗ್ ಬದಲಾವಣೆ ಆಗುತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆಸೆ ಆಗಿರುತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ 2026ರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2026ರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ 2026ರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಕುಂಭರಾಶಿಯವರಿಗೆ 2026ರ ವರ್ಷ ಫಲ ಹೇಗಿದೆ ಅಂತ ನೋಡೋಣ. ಸದ್ಯಕ್ಕೆ ಕುಂಭರಾಶಿಯವರಿಗೆ ಸಾಡೆ ಸಾತ್ ಈಗಲೂ ನಡೀತಾ ಇದೆ. 2026ರಲ್ಲೂ ಕೂಡ ಸಾಡೆ ಸಾತ್ ಹಾಗೆ ಮುಂದುವರಿಯುತ್ತೆ. ಆದ್ರೆ ಸಾಡೆ ಸಾತ್ ಅಂದ ಕೂಡ್ಲೆ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾರ ಜಾತಕದಲ್ಲಿ ಗುರುವು ಮೀನ ರಾಶಿಯಲ್ಲಿ ಅಥವಾ ಕರ್ಕಾಟಕ ರಾಶಿಯಲ್ಲಿ ಅಥವಾ ಕನ್ಯಾ ರಾಶಿಯಲ್ಲಿ ಅಥವಾ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿರ್ತಾರೋ, ನಿಮ್ಮ ನಿಮ್ಮ ಜಾತಕಗಳಲ್ಲಿ ಏನಾದ್ರೂ ಗುರು ಈ ಭಾವಗಳಲ್ಲಿ ಸ್ಥಿತರಾಗಿದ್ರೆ ನಿಮಗೆ ಸಾಡೆ ಸಾತ್ನ ಪ್ರಭಾವ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಅಂದ್ರೆ 75% ಈ ಒಂದು ಸಾಡೆ ಸಾತ್ನ ಪ್ರಭಾವ ಕಮ್ಮಿ ಆಗುತ್ತೆ. ಈ ವರ್ಷದಲ್ಲಿ ಏನಾಗುತ್ತೆ ಅಂದ್ರೆ ಕುಂಭ ರಾಶಿಯವರಿಗೆ ಸದ್ಯಕ್ಕೆ ಗುರುಬಲ ಇದೆ. 2026ರಲ್ಲಿ ಗುರುಬಲ ವರ್ಷದ ಆರಂಭದಲ್ಲಿ ಒಂದು 4-5 ತಿಂಗಳು ಇರುತ್ತೆ. ಅದಾದ ನಂತರ ಗುರುಬಲ ಇರಲ್ಲ. ಗುರುಬಲ ಇರಲ್ಲ, ಅಯ್ಯೋ ನಮ್ಗೆ ತುಂಬಾ ಸಮಸ್ಯೆ ಆಗ್ಬಿಡುತ್ತೆ ಅಂತ ನಿಮಗೆ ಆತಂಕ ಆಗ್ಬೋದು. ಬಟ್ ಇಲ್ಲಿ ಗುರು ಆರನೇ ಮನೆಗೆ ಪ್ರವೇಶ ಮಾಡೋದ್ರ ಜೊತೆಗೆ ಸಾಡೆ ಸಾತ್ ನಡೀತಿರುವಂತಹ ಶನಿಯ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಗುರುಬಲ ಹೋಗುತ್ತೆ, ಆದ್ರೆ ಈ ಸಾಡೆ ಸಾತ್ನ ಒಂದು ಪ್ರಭಾವ ಕಮ್ಮಿ ಆಗುತ್ತೆ. ಆಕ್ಚುಲ್ ಆಗಿ ಸಾಡೆ ಸಾತ್ ನಡೆಯುವಂತಹ ಸಂದರ್ಭದಲ್ಲಿ ಈ ಸಾಡೆ ಸಾತಿಯ ಕೊನೆಯ ಹಂತ ಇದೆಯಲ್ಲ, ಕೊನೆಯ 2.5 ವರ್ಷ, ಅದೇ ನಮಗೆ ತುಂಬಾ ಕಷ್ಟಗಳನ್ನ ಕೊಡುವಂತಹ ಸಮಯ. ಈ ಸಂದರ್ಭದಲ್ಲಿ ಗುರುದೃಷ್ಟಿ ಶನಿಯ ಮೇಲೆ ಬೀಳ್ತಾ ಇರೋದು ನಿಮ್ಮ ಅದೃಷ್ಟ ಅಂತಾನೆ ಅನ್ಕೊಳ್ಳಿ. ಅಂದ್ರೆ ಇಲ್ಲಿ ಗುರುದೃಷ್ಟಿ ಶನಿ ಮೇಲೆ ಬಿತ್ತು ಅಂದ್ರೆ, ಅದು ಕೂಡ ಉಚ್ಚ ಕ್ಷೇತ್ರದಲ್ಲಿರುವ ಗುರುವಿನ ದೃಷ್ಟಿ ಶನಿಯ ಮೇಲೆ ಬಿತ್ತು ಅಂದಾಗ ಶನಿಯ ಅಶುಭ ಫಲ, 75% ಕಮ್ಮಿ ಆಗುತ್ತೆ. ಹಾಗಾಗಿ ಇವಾಗ ಸಾಡೆ ಸಾತಿ ಪ್ರಭಾವದಿಂದ ಕುಟುಂಬದಲ್ಲಿ ಏನೇನು ಪ್ರಾಬ್ಲಮ್ಗಳಿದೆ, ಸಮಸ್ಯೆಗಳಿದೆ, ಹಣಕಾಸಿನ ವಿಷಯದಲ್ಲಿ ತೊಂದರೆಗಳು ಈ ತರ ಏನೇ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಬೇರೆ ರಾಶಿಗಳಿಗೆ ಹೋಲಿಕೆ ಮಾಡ್ಕೊಂಡಾಗ ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಎಫೆಕ್ಟ್ ಕಮ್ಮಿನೇ ಇರುತ್ತೆ. ಯಾಕಂದ್ರೆ ಕುಂಭ ರಾಶಿಯು ಶನಿಯ ಮೂಲ ತ್ರಿಕೋನವಾಗಿರುತ್ತೆ. ಹಾಗಾಗಿ ನಿಮ್ಮ ರಾಶಿಗೆ ಅವನು ಅಷ್ಟೊಂದೇನೋ ಕಷ್ಟಗಳನ್ನ ಕೊಡೋದಿಲ್ಲ. 2026ರಲ್ಲಿ ಮೇವರೆಗೂ ನಿಮಗೆ 5ನೇ ಮನೆಯಲ್ಲಿ ಗುರು ಇರ್ತಾನೆ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ. ಹಾಗಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ತುಂಬಾ ಚೆನ್ನಾಗಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಕೂಡ ತುಂಬಾ ಅನುಕೂಲಗಳಾಗ್ತಾ ಇರುತ್ತೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗು ಕೂಡ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಹಾಗೆ ಈ ಗುರುವಿನ ದೃಷ್ಟಿ ನಿಮ್ಮ 9ನೇ ಮನೆಗಿರೋದ್ರಿಂದ ಈ 2026ರಲ್ಲಿ ಏಪ್ರಿಲ್ ಮೇ ಒಳಗಡೆನೆ, ಅಷ್ಟ್ರ ಮೇಲಲ್ಲ, ಮೇ ತಿಂಗಳು ಒಳಗಡೆನೆ ಸ್ವಲ್ಪ ಪ್ರಯಾಣ ಎಲ್ಲ ಮಾಡ್ತೀರಾ. ಜಲತತ್ವ ರಾಶಿಯಲ್ಲೇ, ಜಲತತ್ವ ರಾಶಿಗೆ ಹೋಗೋದಕ್ ಮೊದಲು ಅವನು ಮಿಥುನ ರಾಶಿಯಲ್ಲಿರ್ತಾನೆ. ಸೊ ಮಿಥುನ ರಾಶಿ ವಾಯುತತ್ವ ರಾಶಿ ಆಗಿರೋದ್ರಿಂದ ಏನಾದ್ರೂ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಉದ್ಯೋಗದ ನಿಮಿತ್ತನೋ ಅಥವಾ ವಿದ್ಯಾಭ್ಯಾಸಕ್ಕೋಸ್ಕರ ಅಥವಾ ಅದೇ ಹೈಯರ್ ಎಜುಕೇಶನ್ಗೋಸ್ಕರ ಏನಾದ್ರೂ ಬೇರೆ ದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಆ ಥರದ ಎಲ್ಲಾ ಪ್ರಯತ್ನಗಳು ಕೂಡ ನಿಮಗೆ ಮೇ ತಿಂಗಳ ಒಳಗಡೆನೆ ನಿಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಬಿಡುತ್ತೆ. ಅದಾದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮೇ ಒಳಗಡೆನೆ ನಿಮ್ಗೆ ಅಂತಹ ಅವಕಾಶಗಳು, ಅನುಕೂಲಗಳು ಸಿಗುತ್ತೆ ವಿದ್ಯಾರ್ಥಿಗಳಿಗೆ. ಹಾಗೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿರುತ್ತೆ, ಮೇವರೆಗೂ ಚೆನ್ನಾಗಿರುತ್ತೆ. ಮೇ ನಂತರ ಸ್ವಲ್ಪ ಓದೋದ್ರಲ್ಲಿ ಆಸಕ್ತಿ ಕಮ್ಮಿ ಆಗತ್ತೆ. ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನೋ ಒಂದಷ್ಟು ಅನುಕೂಲಗಳ ಅವಶ್ಯಕತೆ ಇದೆ, ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಇಂಥ ಕಾಲೇಜು, ಇಂಥ ಸ್ಕೂಲು ಅಥವಾ ಎಲ್ಲೋ ಓದ್ಬೇಕು ಅಂತ ಹೇಳಿ ಫಾರಿನ್ ಆಪರ್ಚುನಿಟಿ ಇದೆಲ್ಲ ನಿಮ್ಗೆ ಮೇ ಒಳಗಡೆನೆ ಸಿಗತ್ತೆ. ಅಕಸ್ಮಾತ್ ಏನಾದ್ರೂ ಇವಾಗ ಈ ತರದ ಸ್ಕೂಲೇ ಬೇಕು, ಈ ಕಾಲೇಜಲ್ಲೇ ಓದ್ಬೇಕು, ಆ ತರದ್ದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದೆ ನಿಮ್ಮ ಎಜುಕೇಶನ್ ಬಗ್ಗೆ, ಅಥವಾ ಕುಂಭರಾಶಿಯವರು ನಿಮ್ಮ ಮಕ್ಕಳ ಎಜುಕೇಶನ್ಗೋಸ್ಕರ ಈ ತರದ್ದು ಏನಾದ್ರೂ ನಿಮ್ಮ ಎಕ್ಸ್ಪೆಕ್ಟೇಷನ್ ಇದ್ರೆ ಅದು ಮೇ ಒಳಗಡೆ ಈಡೇರ್ಬೇಕು. ಮೇ ಕಳೆದ್ಮೇಲೆ ಅದು ಈಡೇರೋದು ಸ್ವಲ್ಪ ಕಷ್ಟ ಆಗುತ್ತೆ. ಗುರು 6ನೇ ಮನೇಲಿ ಇರ್ತಾನೆ. ಹಾಗಾಗಿ ಇನ್ನು ಮುಖ್ಯವಾಗಿ ಜೂನ್ 2ನೇ ತಾರೀಕಿಗೆ ಗುರುಗ್ರಹ ಪ್ರವೇಶ ಆಗ್ತಾನೆ. ಗುರುಗ್ರಹ ಕರ್ಕಾಟಕ ರಾಶಿಗೆ ಪ್ರವೇಶ ಆದ್ಮೇಲೆ ಕುಂಭ ರಾಶಿಯವರಿಗೆ ಗುರುಬಲ ಇರಲ್ಲ. ಅಂದ್ರೆ ನಿಮಗೆ ಮೇ ತಿಂಗಳವರೆಗೂ ಗುರುಬಲ ಇರುತ್ತೆ. ವಿವಾಹ ಕಾರ್ಯಗಳಾಗಿರ್ಬಹುದು, ಸಂತಾನದ ವಿಷಯ ಆಗಿರ್ಬೋದು, ಏನೇ ನಿರ್ಧಾರ ತಗೊಳ್ಳೋದಾದ್ರೂ ಅಷ್ಟರೊಳಗಡೆನೆ ತಗೊಳ್ಳಿ. ವಿವಾಹ ಕಾರ್ಯಗಳೇನಿದ್ರು ಕೂಡ ಮೇ ತಿಂಗಳು ಒಳಗಡೆ ಆಗ್ಬಿಡ್ಬೇಕು. ನೀವು ಮೇ ಕಳೆದ್ಮೇಲೆ ನಾನು ವಿವಾಹ ಡೇಟ್ ಫಿಕ್ಸ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಸಾಕಷ್ಟು ಅಡೆತಡೆಗಳಾಗ್ಬಿಡುತ್ತೆ. ನೀವು ಮೇ ಒಳಗಡೆನೆ ವಿವಾಹ ಕಾರ್ಯಗಳೆಲ್ಲವನ್ನ ಮುಗಿಸ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಗುರುಬಲ ಇರಲ್ಲ ಮೇ ತಿಂಗಳ ನಂತರ.
ಹಾಗಾಗಿ ಅಷ್ಟರೊಳಗಡೆನೆ ಅನುಕೂಲ ಆಗ್ಬಿಡುತ್ತೆ. ಇನ್ನು ಜೂನ್ 2ನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿ 6ನೇ ಮನೆಗೆ ಪ್ರವೇಶ ಮಾಡಿದ್ಮೇಲೆ ಗುರುಬಲ ಹೊರಟೋಗುತ್ತೆ. ಮೇನ್ ಆಗಿ ಹಣಕಾಸಿನ ವಿಷಯದಲ್ಲಿ ಇದು ನಿಮಗೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಯಾವ ತರ ಅಂದ್ರೆ ದುಡಿದ ಹಣ ಹೆಚ್ಚು ಖರ್ಚಾಗೋದಕ್ಕೆ ಶುರುವಾಗುತ್ತೆ. ಹಾಗೆ ಸಾಲಗಳಾಗಬಹುದು. ಯಾವ ಕಾರಣಕ್ಕೆ ಅಂತಂದ್ರೆ, ನೀವಿಲ್ಲ ಮನೆ ಕಟ್ಟಿರ್ತೀರಾ, ಸೈಟ್ ತಗೊಂಡಿರ್ತೀರಾ, ಏನೋ ಒಂದಿಷ್ಟು ಲೋನ್ಗಳು ಮಾಡ್ಕೊಂಡಿರ್ತೀರಾ, ಸಾಲ ಮಾಡ್ಕೊಂಡಿರ್ತೀರಾ, ಅದು ಇನ್ನಷ್ಟು ಬೆಳೆಯುವಂಥದ್ದಾಗತ್ತೆ. ಜೂನ್ ನಂತರ ಗುರುಬಲ ಇಲ್ಲದೆ ಇರೋ ಕಾರಣ ನೀವು 2026ರಲ್ಲಿ ಯಾವುದೇ ರೀತಿಯ ಹೊಸ ಒಂದು ವ್ಯಾಪಾರವನ್ನ ಶುರು ಮಾಡಬೇಡಿ. ಅಂದ್ರೆ ಬಂಡವಾಳವನ್ನ ಹೂಡಿಕೆ ಮಾಡುವಂತಹ ಯಾವುದೇ ಬಿಸ್ನೆಸ್ ಅನ್ನ ನೀವು ಮಾಡಬೇಡಿ. ಯಾಕಂದ್ರೆ ನೀವು ಹೂಡಿಕೆ ಮಾಡಿದಂತ ಹಣ ವಾಪಸ್ ಬರೋದೇ ಇಲ್ಲ. ಜೊತೆಗೆ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ, ಬಿಸ್ನೆಸ್ ಅನ್ನ ಮುಂದುವರಿಸೋದಕ್ಕೋಸ್ಕರ ಹಾಗೋ ಹೀಗೋ ಈ ಬಿಸ್ನೆಸ್ನ ನಾನು ಮುಂದುವರಿಸ್ತೀನಿ, ಇದನ್ನ ಹೆಂಗಾದ್ರೂ ಮಾಡಿ ನಾನು ಮೇಲ್ ತರ್ತೀನಿ ಅನ್ನೋ ಇದ್ರಲ್ಲಿ ಇನ್ನೊಂದಿಷ್ಟು ಸಾಲಗಳು ಮಾಡ್ಕೊಂಡು ತುಂಬಾ ಕಷ್ಟ ಪಡ್ಬೇಕಾಗತ್ತೆ. 7.5ನ ಕೊನೆಯ ಟೈಮ್ ಕೂಡ ಆಗಿರೋದ್ರಿಂದ, ಇಲ್ಲಿ ಗುರುಬಲ ಕೂಡ ಇಲ್ಲದೆ ಇರೋದ್ರಿಂದ ಹೆಚ್ಚು ಸಂಕಟಕ್ಕೆ ನೀವು ಗುರಿಯಾಗ್ಬಿಡ್ತೀರ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಜಾಗೃತರಾಗಿರಿ, ಆಯ್ತಾ? ಇದು ಒಂದು ವಿಚಾರ. ಇನ್ನು ಉದ್ಯೋಗ ಅಂತ ಬಂದಾಗ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ವ್ಯಾಪಾರದಲ್ಲಿ ತುಂಬಾ ಕಡಿಮೆ ಲಾಭ ಇರುತ್ತೆ. ನನಗೆ ಲಾಭ ಕಮ್ಮಿ ಆಗ್ತಿದೆ, ನಾನು ಇನ್ನಷ್ಟು ಇನ್ವೆಸ್ಟ್ ಮಾಡಿ ಅದನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತೀನಿ ಅಂತ ಹೋಗ್ಬೇಡಿ. ಏನ್ ಲಾಭ ಬರ್ತಿದೋ ಅಷ್ಟರಲ್ಲೇ ನೀವು ಎಷ್ಟಾಗುತ್ತೋ ಅಷ್ಟು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬಿಡಿ. ಒಂದು ವರ್ಷ ಗುರುಬಲ ಇಲ್ಲದೆ ಇರೋ ಟೈಮಲ್ಲಿ ಒಂದು ವರ್ಷ ನೀವು ಸುಮ್ಮನೆ ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗ್ಬಿಡಿ. 2026 ಕಂಪ್ಲೀಟ್ ಆದ್ಮೇಲೆ 2027 ಏಪ್ರಿಲ್ ನಂತರ ನಿಮ್ಗೆ ಗುರುಬಲ ಬರೋದು. ಅಷ್ಟ್ರ ಮೇಲೆ ಏನಿದ್ರು ಬೇಕಿದ್ರೆ ನೀವು ಬೇರೆ ತರ ನಿರ್ಧಾರಗಳನ್ನ ತಗೊಳ್ಬೋದು. ಹಾಗೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ 6ನೇ ಮನೆಗೆ ಗುರು ಬರ್ತಾನೆ ಜೂನಿಂದ. ನಿಮ್ಮ ಒಂದು ಕೆಲಸದಲ್ಲಿ ಅನುಕೂಲಗಳೇನೋ ಆಗತ್ತೆ. ಯಾಕಂದ್ರೆ 6ನೇ ಮನೆ ಅನ್ನೋದು ಸೇವಾ ಸ್ಥಾನವಾಗಿರುತ್ತೆ. ಹಾಗಾಗಿ 2026 ಜೂನ್ ನಂತರ ನಿಮ್ಮ ಒಂದು ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಗೌರವ ಮರ್ಯಾದೆ ಎಲ್ಲವೂ ಜಾಸ್ತಿ ಆಗುತ್ತೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ. ಮತ್ತೆ ನಿಮ್ಮ ಕೆಲಸಗಳು ತುಂಬಾ ಈಸಿ ಆಗುತ್ತೆ. ಯಾಕಂದ್ರೆ 6ನೇ ಮನೆ ಅನ್ನೋದೇ ಸೇವಾ ಸ್ಥಾನ. ಅಲ್ಲಿ ಗುರು ಉಚ್ಚ ಕ್ಷೇತ್ರಕ್ಕೆ ಬಂದಿದ್ದಾನಂದ್ರೆ ನೋಡಿ, ಆ ಗುರುವಿನ ದೃಷ್ಟಿ ಶನಿಯ ಮೇಲೆ ಬಿದ್ದಿದೆ ಅಂದ್ರೆ ನಿಮ್ಮ ವ್ಯಕ್ತಿತ್ವ ಮತ್ತೆ ನಿಮ್ಮ ಗೌರವ ತುಂಬಾ ವೃದ್ಧಿ ಆಗುವಂಥದ್ದು. ಮತ್ತೆ ನೀವು ತುಂಬಾ ಒಳ್ಳೆ ಕೆಲಸಗಾರರು ಅಂತಾನೋ, ತುಂಬಾ ಬುದ್ಧಿವಂತರು ಅಂತಾನೋ, ನೀವಿರುವಂತಹ ಒಂದು ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಫೇಮಸ್ ಆಗ್ತೀರಾ. ಗುರು ಒಳ್ಳೆ ಹೆಸರು, ಗೌರವ, ಕೀರ್ತಿಯನ್ನ ತಂದ್ಕೊಡ್ತಾನೆ. ಯಾಕಂದ್ರೆ ಗುರು ಅಂದ್ರೇನೆ ಗೌರವ. ಬಟ್ ಇದ್ರ ಹಿಂದೆನೆ ನಿಮ್ಗೆ ಇನ್ನೊಂದು ಸಮಸ್ಯೆ ಹುಟ್ಕೊಳ್ಳುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ ನಿಮ್ಗೆ 2026ರಲ್ಲಿ ಜೂನ್ ನಂತರನೇ. ನೋಡಿ, ಒಂದಕ್ಕೊಂದು ಲಿಂಕ್ ಇದೆ. ನಿಮ್ಗೆ ಯಾವಾಗ ಜನಗಳಿಂದ ಒಳ್ಳೆ ಮನ್ನಣೆ ಸಿಗತ್ತೆ, ಯಾವಾಗ ಉದ್ಯೋಗದಲ್ಲಿ ಅಭಿವೃದ್ಧಿ ಪಡಿತೀರಾ, ಯಾವಾಗ ಒಳ್ಳೆ ಹೆಸರು ಪಡಿತೀರಾ, ಯಾವಾಗ ಗೌರವವನ್ನ ಪಡಿತೀರಾ, ಅಲ್ಲಿ ಶತ್ರುಗಳು ಹುಟ್ಕೊಳ್ತಾರೆ. ಅಂದ್ರೆ ನಿಮ್ಮನ್ನ ನೋಡ್ತಾ ಇರೋರು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಶುರು ಮಾಡ್ಬಿಡ್ತಾರೆ, ಅವಾಗ ಅವ್ರು ಶತ್ರುಗಳಾಗ್ತಾರೆ. ಈ ತರದ ಕೆಲವು ಶತ್ರುಗಳು, ಒಳ್ಳೆಯವರ ಹಾಗೆ ಇರುವಂತಹ ಶತ್ರುಗಳ ಕಾಟ ಸ್ವಲ್ಪ ಶುರುವಾಗತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇ ಒಳ್ಳೆ ವಿಚಾರಗಳು ನಡೀತಾ ಇದ್ರು ಕೂಡ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ಗೌಪ್ಯವಾಗಿಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಅಯ್ಯೋ ಶತ್ರುಗಳಿದ್ದಾರೆ ಅಂದ್ಬಿಟ್ಟು ನಾವ್ ಏನು ಮಾಡದೇ ಇರಕ್ಕಾಗತ್ತಾ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಒಂದು ಹಂತಕ್ಕೆ ಬೆಳೆಯೋವರೆಗೂ ನಿಮ್ಮ ಗುಟ್ಟುಗಳನ್ನ ಯಾರಿಗೂ ಬಿಟ್ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ ಎಷ್ಟೋ ಕೆಲಸಗಳನ್ನ ನೀವು ಶುರು ಮಾಡಿರ್ತೀರಾ, ಭವಿಷ್ಯದಲ್ಲಿ ಅದರ ಅಭಿವೃದ್ಧಿ, ಅದರಿಂದ ಸಿಗುವಂತಹ ಅನುಕೂಲಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ. ಎಲ್ಲೋ ಒಂದ್ ಕಡೆ ಆ ಕೆಲಸ ಅರ್ಧಕ್ಕೆ ನಿಲ್ತು ಅಂದ್ರೆ ನಿಮ್ಮ ಕನಸುಗಳು ಯಾವ್ದು ಈಡೇರೋದಿಲ್ಲ. ಅದಕ್ಕೋಸ್ಕರ ಹಾಗಾಗಿ ಇದೊಂದು ವಿಚಾರದಲ್ಲಿ ಎಚ್ಚರಿಕೆ. ಮತ್ತೆ ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ಯಾವುದೋ ಒಂದು ರೂಪದಲ್ಲಿ ಸಾಲ ಮಾಡಿಸ್ತಾನೆ. ಉದಾಹರಣೆಗೆ ಇವಾಗ ಮನೆಗಿನೇ ಕಟ್ತೀರಾ ಅಂದಾಗ ಸಾಲ ಮಾಡೋದು ಸಹಜ. ಲೋನ್ ಮಾಡ್ಕೊಂಡು ಮನೆ ಕಟ್ತೀರಾ, ಬ್ಯಾಂಕ್ ಲೋನ್ ಇರುತ್ತೆ, ಅದು ಓಕೆ. ಆದ್ರೆ ಬೇರೆ ತರದಲ್ಲಿ ಸಾಲ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಅಂದ್ರೆ ಯಾವ್ದೋ ಬಿಸ್ನೆಸ್ ಶುರು ಮಾಡಿ ಸಾಲ ಮಾಡಿ ಇನ್ವೆಸ್ಟ್ ಮಾಡೋದು, ಯಾರಿಗೋ ಸಾಲ ಕೊಡೋದು, ಚೀಟಿ ವ್ಯವಹಾರಗಳು ಮಾಡೋದು, ಇದು ಯಾವುದು ಕೂಡ 2026ರಲ್ಲಿ ಕುಂಭರಾಶಿಯವರಿಗೆ ಬೇಡ. ಯಾಕಂದ್ರೆ ಇದ್ರಿಂದೆಲ್ಲ ನಿಮಗೆ ಲಾಸೇ ಆಗುತ್ತೆ. ಮತ್ತೆ ಶಾರ್ಟ್ ಟೈಮ್ ಅಲ್ಲಿ ದುಡ್ಡು ಬರುವಂತಹ ಯಾವುದೇ ಒಂದು ಇದಕ್ಕೆ ದುಡ್ಡು ಹಾಕ್ಬೇಡಿ. ತುಂಬಾ ಶಾರ್ಟ್ ಕಟ್ ಅಲ್ಲಿ ದುಡ್ಡು ಬರುತ್ತೆ, ಯಾವ್ದಕ್ಕೂ ಇನ್ವೆಸ್ಟ್ ಮಾಡಿದ್ರೆ ಒಂದು ವಾರದಲ್ಲೇ ದುಡ್ಡು ಬಂದ್ಬಿಡುತ್ತೆ. ಇದು ಯಾವುದಕ್ಕೂ ದುಡ್ಡು ಹಾಕಕ್ ಹೋಗ್ಬೇಡಿ. ಹಣಕಾಸಿನ ವಿಷಯದಲ್ಲಿ ಮಾತ್ರ ತುಂಬಾ ಜಾಗೃತರಾಗಿರ್ಬೇಕು ನೀವು. ಇದೊಂದು ವಿಚಾರ. ಮತ್ತೆ ಶನಿ ಮೇಲೆ ಗುರುವಿನ ದೃಷ್ಟಿ ಬೀಳೋದ್ರಿಂದ ಕುಟುಂಬದಲ್ಲಿ ಇದ್ದಂತಹ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗುತ್ತೆ. ಅಂದ್ರೆ ಕುಟುಂಬದವರು ನಿಮ್ಮಿಂದ ದೂರ ಆಗಿದ್ರು, ಕೆಲವರು ಮಾತು ಬಿಟ್ಟಿದ್ರು, ಈ ತರದ್ದೆಲ್ಲ ಕೆಲವೊಂದು ಸಮಸ್ಯೆ ಆಗಿತ್ತು ಅಂದ್ರೆ ವಾಪಸ್ ಮತ್ತೆ ನಿಮ್ ಜೊತೆ ಚೆನ್ನಾಗ್ ಆಗ್ತಾರೆ. ಬಂಧುಗಳು, ನಿಮ್ಮ ಸ್ವಂತ ಕುಟುಂಬದವರೇ ನಿಮ್ಮಿಂದ ದೂರ ಆಗಿದ್ದಂಥವ್ರು ಮತ್ತೆ ಸರಿ ಆಗ್ತಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ವೈವಾಹಿಕ ಜೀವನದಲ್ಲಿ ಇದ್ದಂತಹ ಸಮಸ್ಯೆಗಳು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹೇಗೆ ಇದು ಹೇಗ್ ಸಾಧ್ಯ, ಏಳನೇ ಮನೆಗೆ ಗುರುದೃಷ್ಟಿ ಇಲ್ವಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಎರಡನೇ ಮನೆ ಅನ್ನೋದು ಕುಟುಂಬವನ್ನ ತೋರಿಸುತ್ತೆ. ಎರಡನೇ ಮನೆಯಲ್ಲಿ ಶನಿ ಬಂದಿರೋದ್ರಿಂದ ಈಗಾಗ್ಲೇ ಕಳೆದ ಒಂದು 2-3 ವರ್ಷದಿಂದ ಫ್ಯಾಮಿಲಿಯವರೇ ಕೆಲವೊಂದು ಸಮಸ್ಯೆಗಳನ್ನ ನಿಮ್ಗೆ ಕೊಡ್ತಾ ಇದ್ದಾರೆ, ಅಥವಾ ಫ್ಯಾಮಿಲಿಯವರೇ ನಿಮ್ಗೆ ಶತ್ರುಗಳಾಗಿದ್ದಾರೆ. ಇದ್ರಲ್ಲಿ ನಿಮ್ಗೆ ಸಂಗಾತಿ ಕೂಡ ಆಗಬಹುದು. ಈ ತರ ಒಂದಷ್ಟು ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಇವುಗಳಿಂದಾಗಿ ಸಪರೇಷನ್ ಅಥವಾ ದೂರ ಆಗೋದು ಈ ತರದ್ದೆಲ್ಲ ಇತ್ತು ಅಂದ್ರೆ ಅದು ಕಡಿಮೆ ಆಗತ್ತೆ. ಯಾಕಂದ್ರೆ ಗುರುಬಲ ಇಲ್ಲದೆ ಹೋದರೂ ಕೂಡ ಗುರುವಿನ ದೃಷ್ಟಿ ನಿಮ್ಮ ಕುಟುಂಬಕ್ಕಿರುತ್ತೆ, ಕುಟುಂಬ ಸ್ಥಾನಕ್ಕಿರುತ್ತೆ. ಅದು ಗುರುವಿನ ಸ್ವಕ್ಷೇತ್ರವಾಗಿರೋದ್ರಿಂದ ಕುಟುಂಬದಲ್ಲಿರುವಂತಹ ವಿಭಿನ್ನ ಮನಸ್ಥಿತಿಗಳನ್ನ ಸರಿ ಮಾಡ್ತಾನೆ ಗುರುಗ್ರಹ. ಯಾಕಂದ್ರೆ ಹೊಂದಾಣಿಕೆಯ ಮನೋಭಾವನೆಯನ್ನ ಕೊಡೋನೇ ಗುರು. ಗುರು ಅಂದ್ರೆ ತಿಳುವಳಿಕೆ. ಅರೆ ಗುರುಬಲ ಇಲ್ಲ ಅಂದ್ ಮಾತ್ರಕ್ಕೆ ಕೆಟ್ಟದ್ದೇ ಆಗತ್ತೆ ಅಂತ ಯಾರು ಅನ್ಕೋಬಾರ್ದು. ಗುರು ಯಾವ್ಯಾವ ಭಾವವನ್ನ ನೋಡ್ತಾನೆ ಆ ಭಾವದ ಮೇಲೆ ಶುಭ ಫಲವನ್ನ ಕೊಟ್ಟೇ ಕೊಡ್ತಾನೆ. ನೋಡಿ, ಗುರು ಋಣಸ್ಥಾನದಲ್ಲಿದ್ದಾಗ ಹಣಕಾಸಿನ ವಿಷಯದಲ್ಲಿ ಬಂದ ದುಡ್ಡೆಲ್ಲ ಯಾವುದೋ ರೂಪದಲ್ಲಿ ಹೋಗೋ ತರ ಮಾಡ್ತಾನೆ. ಆದ್ರೆ ಅವನು ಎರಡನೇ ಮನೆ ನೋಡ್ತಾ ಇರೋದ್ರಿಂದ ಕುಟುಂಬದ ವಿಷಯದಲ್ಲಿ ಒಂದಷ್ಟು ಅನುಕೂಲಗಳನ್ನ, ಒಡೆದ ಮನಸ್ಸುಗಳನ್ನ ಒಂದು ಮಾಡ್ತಾನೆ, ಯಾಕಂದ್ರೆ ತಿಳುವಳಿಕೆ. ಹಾಗಾಗಿ ಹಾಗೆ ಗುರು ಆರನೇ ಮನೇಲಿ ಕೂತ್ಕೊಂಡು 12ನೇ ಮನೆ ನೋಡ್ತಾನೆ. ವಿದೇಶಕ್ಕೆ ಹೋಗುವಂತ ಅವಕಾಶಗಳು, ಯಾರೆಲ್ಲ ಉದ್ಯೋಗದ ನಿಮಿತ್ತವಾಗಿ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೋ ಅವರಿಗೆ ಈ ಅವಕಾಶ 2026ರಲ್ಲಿ ಸಿಗುತ್ತೆ. ಇನ್ನು ಈ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡೋದಾದ್ರೆ, ಮೇ ತಿಂಗಳವರೆಗೆ ಚೆನ್ನಾಗಿದೆ. ಮೇ ನಂತರ ಸ್ವಲ್ಪ ಓದೋದ್ರಲ್ಲಿ ಆಸಕ್ತಿ ಕಮ್ಮಿ ಆಗತ್ತೆ. ಪಂಚಮಾಧಿಪತಿ ಬುಧ ಆಗಿರೋದ್ರಿಂದ ವರ್ಷ ಪೂರ್ತಿ ಪ್ರತಿ ಬುಧವಾರ ಹೆಸರು ಕಾಳು ದಾನ ಕೊಡ್ತಾ ಬನ್ನಿ. ಹಾಗೆ ಪ್ರತಿ ಗುರುವಾರ ಕಡಲೆಬೇಳೆ ದಾನ ಕೊಡ್ತಾ ಬನ್ನಿ. ಆಗ ವಿದ್ಯಾಭ್ಯಾಸದಲ್ಲಿ ಏನು ತೊಂದರೆ ಆಗೋದಿಲ್ಲ, ಯಾಕಂದ್ರೆ ಗುರು ವಿದ್ಯೆಗೆ ಕಾರಕ. ನೆಕ್ಸ್ಟ್ ಉದ್ಯೋಗದ ವಿಚಾರ ಅಂತ ಬಂದಾಗ ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗೆ ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಚೆನ್ನಾಗಿದೆ 2026. ಆದರೆ ಸ್ವಂತ ಉದ್ಯೋಗ ಮಾಡುವಂತವ್ರಿಗೆ ಲಾಭ ನಷ್ಟ ಲಾಭ ನಷ್ಟ ಏರುಪೇರು ತುಂಬಾ ಇರತ್ತೆ. ಹೊಸದಾಗಿ ಇನ್ವೆಸ್ಟ್ ಮಾತ್ರ ಮಾಡಕ್ ಹೋಗ್ಬೇಡಿ. ಈಗಿರೋ ಬಿಸ್ನೆಸ್ ಏನಿದೆ ಹಾಗೆಯೇ ಮುಂದುವರಿಸಿ. ನೆಕ್ಸ್ಟ್ ಸಂತಾನದ ವಿಚಾರವಾಗಿ ಮಕ್ಕಳ ವಿಷಯದಲ್ಲಿ ನಿಮ್ಗೆ 2026ರಲ್ಲಿ ಮೇ ತಿಂಗಳವರೆಗೆ ಏನು ಪ್ರಾಬ್ಲಮ್ ಇಲ್ಲ. ಜೂನ್ ಇಂದ ನಿಮ್ಗೆ ಮಕ್ಕಳಿಂದ ಸ್ವಲ್ಪ ಕಷ್ಟ ಆಗತ್ತೆ. ಮಕ್ಕಳಿಗೋಸ್ಕರ ಜಾಸ್ತಿ ಖರ್ಚುಗಳು ಬರುತ್ತೆ. ಸ್ವಲ್ಪ ಮಕ್ಕಳ ನಡವಳಿಕೆಗಳಲ್ಲಿ ಏನೋ ವ್ಯತ್ಯಾಸಗಳಾಗತ್ತೆ. ಯಾಕಂದ್ರೆ ಗುರು ಸಂತಾನಕಾರಕ. ಮಕ್ಕಳಿಂದ ಏನು ನಿಮ್ಗೆ ಶುಭ ಆಗತ್ತೆ ಅಶುಭ ಆಗತ್ತೆ ಎಲ್ಲವನ್ನೂ ಕೂಡ ಗುರು ನಿರ್ಧಾರ ಮಾಡ್ತಾನೆ. ಉಚ್ಚ ಕ್ಷೇತ್ರದಲ್ಲಿದ್ದಾನೆ, ಆದ್ರೆ ದುಸ್ಥಾನ ಅಲ್ವಾ? ಹಾಗಾಗಿ ಮಕ್ಕಳ ಆರೋಗ್ಯದಲ್ಲಿ ಏನಾದ್ರೂ ತೊಂದರೆಗಳಾಗೋದು, ಚಿಕ್ಕ ಮಕ್ಕಳಾಗಿದ್ರೆ ಸ್ವಲ್ಪ ಅವ್ರನ್ನ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಸಮಸ್ಯೆಗಳಿರುತ್ತೆ. ಇನ್ನು ಆದಾಯ ನಷ್ಟ, ಮೇವರೆಗೂ ಆದಾಯ ಚೆನ್ನಾಗಿದೆ, ಆದ್ರೆ ಮೇ ನಂತರ ಆದಾಯಕ್ಕಿಂತ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಈಗ ಏನು ಉಳಿತಾಯ ಮಾಡ್ಕೊಂಡಿದ್ದೀರೋ ಅದನ್ನ ಕಾಪಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡಿ. ಇನ್ನು ಕೃಷಿಯ ವಿಚಾರದಲ್ಲಿ ಕೃಷಿಕರು, ವ್ಯವಸಾಯವನ್ನ ಮಾಡುವವರು, ಕೃಷಿಗೆ ಸಂಬಂಧಪಟ್ಟಂತೆ ಏನೇ ದೊಡ್ಡ ದೊಡ್ಡ ನಿರ್ಧಾರಗಳು ತಗೊಳ್ಳೋದಾದ್ರೂ ಕೂಡ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಬೇಡ. ಅಂದ್ರೆ ಉದಾಹರಣೆಗೆ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್, ಕೃಷಿ ಯಂತ್ರಗಳನ್ನ ತಗೊಳ್ಳುವಂಥದ್ದು, ಲೋನ್ ಮಾಡಿಕೊಂಡು ಕೃಷಿ ಯಂತ್ರಗಳನ್ನ ತಗೊಳ್ಳುವಂಥದ್ದು, ಅದೆಲ್ಲ 2026ರಲ್ಲಿ ಬೇಡ. ಗುರು ಆರನೇ ಮನೇಲಿರೋದ್ರಿಂದ ಸಾಲದ ಹೊರೆ ನಿಮ್ಗೆ ತುಂಬಾ ಕಷ್ಟ ಅಂತ ಅನ್ನಿಸ್ಬೋದು. ಹಾಗಾಗಿ ಈಗೇನ್ ಕೃಷಿಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, 2025ರಲ್ಲಿ ಹೇಗೆ ನೀವು ಮಾಡ್ಕೊಂಡು ಹೋಗ್ತೀರಾ, 2026ರಲ್ಲೂ ಅದನ್ನೇ ಮುಂದುವರಿಸ್ತಾ ಹೋಗಿ. ಹೊಸದಾಗಿ ಇನ್ನೇನು ಇನ್ವೆಸ್ಟ್ ಮಾಡೋದು ಬೇಡ. ನೆಕ್ಸ್ಟು ಕಲಾವಿದರಿಗೆ ಚೆನ್ನಾಗಿದೆ, ಯಾಕಂದ್ರೆ ಚಂದ್ರನ ಮನೆಯಲ್ಲಿ ಗುರು ಇರ್ತಾನೆ. ಕಲಾವಿದರಿಗೆ ಉತ್ತಮವಾದ ಅವಕಾಶಗಳು ಸಿಗತ್ತೆ. ಆದ್ರೆ ಏನು ಹಣಕಾಸಿನ ಅನುಕೂಲ ಸಿಗಲ್ಲ. ಅಂದ್ರೆ ಸ್ವಲ್ಪ ನಿಮ್ಮನ್ನ ಗುರುತಿಸ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗತ್ತೆ. ಸಂಗೀತ, ನಾಟ್ಯ ಅಥವಾ ಸಾಹಿತ್ಯ ಇವುಗಳ ಕ್ಷೇತ್ರದಲ್ಲಿರುವಂತವ್ರಿಗೆ ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಬಟ್ ಅದರಿಂದ ಏನು ನಿಮ್ಗೆ ಲಾಭ ಸಿಕ್ಕೋದಿಲ್ಲ. ಆದ್ರೆ ಗುರುತಿಸ್ಕೊಂಡಿದ್ದೀನಿ ಒಂದಷ್ಟು ಜನದಿಂದ ಅನ್ನೋ ಒಂದು ಸಮಾಧಾನ ನಿಮ್ಗಿರುತ್ತೆ 2026ರಲ್ಲಿ. ಹಾಗೆ ವ್ಯಾಪಾರ ವ್ಯವಹಾರಗಳು ತಕ್ಕ ಮಟ್ಟಿಗೆ ಪರವಾಗಿಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಇರೋದಿಲ್ಲ, ತಕ್ಕ ಮಟ್ಟಿಗೆ ಸಾಧಾರಣ ಫಲ ಅಂತ ಹೇಳ್ಬೋದು. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಕುಟುಂಬದ ಸೌಖ್ಯ ಮತ್ತು ಮಾನಸಿಕ ನೆಮ್ಮದಿಯನ್ನ ಬಯಸ್ತೀವಿ. ಕುಟುಂಬದ ಸೌಖ್ಯ ಪರವಾಗಿಲ್ಲ, ಅಂದ್ರೆ ಮನಸ್ಥಿತಿಗಳು ಸ್ವಲ್ಪ ಸರಿಯಾಗುತ್ತೆ. ಆದ್ರೆ ಮಾನಸಿಕ ನೆಮ್ಮದಿ ಅಂತ ಬಂದಾಗ ಹಣಕಾಸಿನ ಬಗ್ಗೆ ವಿಪರೀತ ಯೋಚನೆ ಇರುತ್ತೆ ನಿಮ್ಗೆ. ದುಡ್ಡು ಕಾಸಿನ ವಿಷಯದಲ್ಲಿ ಬೇರೆ ಕಡೆ ಕೊಟ್ಟಿರೋ ಹಣ ಎಲ್ಲ ಸ್ಟಕ್ ಆಗ್ಬಿಡುತ್ತೆ, ವಾಪಸ್ ಬರಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡುವಂತವ್ರು ಸ್ವಲ್ಪ ಎಚ್ಚರಿಕೆ. ಕೋಟಿ ಕೋಟಿಗಟ್ಟಲೆ ಯಾವುದೋ ಒಂದು ಕಂಪ್ನಿಗೆ ಇನ್ವೆಸ್ಟ್ ಮಾಡೋದು ಇದೆಲ್ಲ ಇರುತ್ತೆ ನೋಡಿ. ಸ್ವಲ್ಪ ಮೇ ಒಳಗಡೆ ಆದಷ್ಟು ಎಲ್ಲ ದುಡ್ಡನ್ನ ತಗೊಳ್ಳೋ ಮಟ್ಟಕ್ಕೆ ಪ್ರಯತ್ನ ಮಾಡಿ. ನಮ್ಮ ಮಟ್ಟಿಗೆ ನಮ್ಗೆ ದೊಡ್ಡ ಅಮೌಂಟ್ ಅಂತಾನೆ ನಾವೇನ್ ಕನ್ಸಿಡರ್ ಮಾಡ್ತೀವಿ, ಅದು ಏನಾದ್ರೂ ಆತರ ನೀವು ಲಕ್ಷಗಟ್ಟಲೆ ಆ ಥರ ಎಲ್ಲ ಎಲ್ಲ ಬೇರೆ ಕಡೆ ಕೊಟ್ಟಿದ್ರೆ ಮೇ ತಿಂಗಳ ಒಳಗಡೆ, ಏಪ್ರಿಲ್ ಮೇ ತಿಂಗಳ ಒಳಗಡೆ ಅದನ್ನ ವಾಪಸ್ ತಗೊಳ್ಳೋ ಪ್ರಯತ್ನ ಮಾಡ್ಬಿಡಿ. ಅಷ್ಟ್ರ ಮೇಲೆ ಅದು ಬರೋದು ಕಷ್ಟ ಆಗತ್ತೆ. ಇನ್ನು ಆರೋಗ್ಯದ ವಿಚಾರ ಅಂತ ತಗೊಂಡಾಗ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಪದೇ ಪದೇ ಜ್ವರ ಬರೋದು, ಮೇವರೆಗೂ ಏನಾಗಲ್ಲ, ಜೂನ್ ನಂತರ ಪದೇ ಪದೇ ಜ್ವರ ಬರುತ್ತೆ. ಯಾಕಂದ್ರೆ ಜ್ವರಗಳಿಗೆ ಕಾರಕ ಗುರು ಆಗಿರ್ತಾನೆ. ಮತ್ತೆ ಯಾರಿಗ್ ಶುಗರ್ ಇದೆ ಅವರಿಗೆ ಅದು ಜಾಸ್ತಿ ಆಗುತ್ತೆ. ತುಂಬಾ ಯೋಚನೆ ಮಾಡಿ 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 ಶುಗರ್ ಜಾಸ್ತಿ ಆಗುತ್ತೆ. ಓಕೆ, ಆಹಾರ ಕ್ರಮದಲ್ಲಿ ಎಚ್ಚರಿಕೆಯಿಂದ ಇರಿ. ಮತ್ತೆ ಆರಾಮಾಗಿ ಇರುವಂತದ್ದು, ಸ್ವಲ್ಪ ಲವಲವಿಕೆಯಿಂದ ಇರುವಂಥದ್ದು, ಸ್ವಲ್ಪ ಮೆಡಿಟೇಷನ್, ಧ್ಯಾನ ಮಾಡೋದು ಇದೆಲ್ಲ ಮಾಡಿ. ಶುಗರ್ ಇರೋರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು ಈ ತರದ್ದೆಲ್ಲ ಆಗುತ್ತೆ. ಹಾಗಾಗಿ ಯಾರು ಸ್ವಲ್ಪ ಫುಡ್ ಕಂಟ್ರೋಲ್ ಇಲ್ಲದೆ ಎಲ್ಲಾ ತರ ಫುಡ್ ತಿಂತಾ ಇರ್ತಾರೆ ಕುಂಭರಾಶಿಯವರು, ಅವ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದ್ರಿಂದ ಕೂಡ ಆರೋಗ್ಯದಲ್ಲಿ ತೊಂದರೆಗಳು ಬರುತ್ತೆ. ಗುರು ಆರನೇ ಮನೆಗೆ ಬಂದ್ರೆ ತುಂಬಾ ದಪ್ಪ ಆಗ್ಬಿಡ್ತಾರೆ ಕೆಲವರು. ಅಂದ್ರೆ ನಿಮ್ಮ ಆಹಾರ ನಿಮ್ಗೆ ಇಷ್ಟ ಆಗದೆ ಇರೋ, ನಿಮ್ಗೆ ನಿಮ್ ದೇಹಕ್ಕೆ ಸೂಟ್ ಆಗದೆ ಇರೋ ಆಹಾರ ಪದಾರ್ಥಗಳು ಇಷ್ಟ ಆಗೋದಕ್ಕೆ ಶುರು ಆಗ್ಬಿಡುತ್ತೆ ನೋಡಿ. ಸಿಹಿಗೆ ಕಾರಕ ಗುರು, ಹಾಗೆ ಫ್ಯಾಟ್ ಜಾಸ್ತಿ ಆಗುವಂತಹ ಎಲ್ಲಾ ಆಹಾರ ಪದಾರ್ಥಗಳಿಗೂ ಗುರು ಮತ್ತೆ ಶುಕ್ರ ಕಾರಕರು. ಇದನ್ನೆಲ್ಲ ತಿನ್ನೋದ್ರಿಂದನೇ ಶುಗರ್ ಇದೆಲ್ಲ ಬರೋದು. ಹಾಗೆ ಗುರು ಜಾತಕದಲ್ಲಿ ಕೆಟ್ಟಿದ್ರೆ ಬಾಡಿ ವೇಟ್ ಜಾಸ್ತಿ ಆಗತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ, ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆಗಳು ಬರ್ತಾ ಇರತ್ತೆ. ಇನ್ನು ಈ ಒಂದು 7.5ನ ಎಫೆಕ್ಟ್ ಸ್ವಲ್ಪ ಕಮ್ಮಿ ಆಗೋದ್ರಿಂದ ಮಾನಸಿಕ ನೆಮ್ಮದಿ ಒಂಚೂರು ಇರುತ್ತೆ. ಅಂದ್ರೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಟೆನ್ಷನ್ ಇರುತ್ತೆ, ಆದ್ರೆ ಈ ಜಗಳಗಳು, ಮನಸ್ತಾಪಗಳು, ಅವ್ರ್ ಬೈದ್ರು ಇವ್ರ್ ಬೈದ್ರು ಈ ತರದ್ದೆಲ್ಲ ನಿಮಗೆ ಕಮ್ಮಿ ಆಗುತ್ತೆ ನೆಕ್ಸ್ಟ್ ಇಯರ್ ಅಲ್ಲಿ. 2026ರಲ್ಲಿ ಆ ತಲೆಬಿಸಿಗಳು ಕಮ್ಮಿ ಆಗುತ್ತೆ. ಒಂದು ಚಿಂತೆ ಕಡಿಮೆ ಆದ್ರೆ ಇನ್ನೊಂದು ಚಿಂತೆ ಏನಾದ್ರೂ ಬಂತು ಅನ್ನೋ ತರ. ಅದ ಹಾಗೆ ಗುರು ಅಥವಾ ಶನಿ ಇವರಿಬ್ರು ಚೆನ್ನಾಗಿದ್ರೆ ಮಾತ್ರ ನಾವು ಖುಷಿಯಾಗಿರ್ತೀವಿ. ಧರ್ಮ ಕರ್ಮ ಎರಡೂ ಕೆಲಸ ಮಾಡ್ತಾ ಇರುತ್ತೆ. ನಮ್ಗೆ ಇಬ್ರಲ್ಲಿ ಯಾರಾದ್ರೂ ಒಬ್ರು ಚೆನ್ನಾಗಿಲ್ಲ ಅಂದ್ರೂ ಕೂಡ ನಮ್ಗೆ ಕಷ್ಟ ಆಗತ್ತೆ. ಹಾಗಾಗಿ ಆರೋಗ್ಯದ ಕಡೆ ನೋಡ್ಕೊಳ್ಳಿ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಏನೇ ಒಂದು ಸಕ್ಸಸ್ ಆಗ್ಬೇಕು ಅಂತಿದ್ರು ಕೂಡ ಮೇ ತಿಂಗಳು ಒಳಗಡೆನೆ ಆಗತ್ತೆ, ಅಷ್ಟ್ರ ಮೇಲೆ ಅದು ಕೆಲಸ ಆಗಲ್ಲ. ಪ್ರೀತಿ ವಿಷಯದಲ್ಲಿ ಸಕ್ಸಸ್ಸು ಮೇ ನಂತರ ಸಿಗೋದಿಲ್ಲ. 2026 ಹೇಗಿರುತ್ತೆ ಕುಂಭರಾಶಿಯವರಿಗೆ ಅಂದ್ರೆ ಪ್ಲಸ್ ಮೈನಸ್ ಎರಡು ಇರುತ್ತೆ. ಗುರುದೃಷ್ಟಿ ಶನಿ ಮೇಲೆ ಬೀಳೋದ್ರಿಂದ ಶನಿ ಪ್ರಭಾವ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೆ ಗುರುಬಲ ಹೋಗೋದ್ರಿಂದ ಹಣಕಾಸಿನ ಒಂದು ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಬಟ್ ಏನಪ್ಪಾ ಅಂದ್ರೆ ನಿಮ್ಗೆ ಶನಿಯ 7.5ನ ಪ್ರಭಾವ ಕಮ್ಮಿ ಆಗ್ತಿರೋದು ತುಂಬಾ ಪ್ಲಸ್. 7.5 ಕೊನೆಯ ಟೈಮಲ್ಲಿ ಜಾಸ್ತಿ ಕಷ್ಟ ಕೊಡ್ತಾನೆ. ಆ ಟೈಮಲ್ಲಿ ಶನಿ ಮೇಲೆ ಗುರುದೃಷ್ಟಿ ಬೀಳ್ತಾ ಇರೋದು ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಪಾರ್ ಮಾಡ್ತಾ ಇದ್ದಾನೆ ಶನೇಶ್ವರನಿಂದ ಅಂತ ಹೇಳ್ಬೋದು. ನಿಮ್ಮ ರಾಶಿ ಶನಿಯ ಮೂಲ ತ್ರಿಕೋನ ಆಗಿರೋದ್ರಿಂದ ಬಹುಶಃ ಈ ಒಂದು ಅದೃಷ್ಟ ಬಂದಿದೆ ಅನ್ಕೊಳ್ಳಿ. ಇನ್ನು ನೀವು ಮಾಡ್ಬೇಕಾಗಿರೋ ಪರಿಹಾರ ಏನಪ್ಪಾ ಅಂತಂದ್ರೆ, ಈ ವರ್ಷದಲ್ಲಿ ಪ್ರತಿ ಗುರುವಾರ ಕಡಲೆಬೇಳೆ ದಾನ, ಪ್ರತಿ ಶನಿವಾರ ಎಳ್ಳು, ಹೆಸರು ಕಾಳು ಮತ್ತು ಒಣ ಅವರೆಕಾಳು ಈ ಮೂರು ಧಾನ್ಯಗಳನ್ನ ದಾನ ಕೊಡ್ತಾ ಬನ್ನಿ. ಹಾಗೆ ಹನುಮಾನ್ ಚಾಲೀಸ ಮಂತ್ರ ಹೇಳ್ಕೊಳ್ಳಿ, ಗುರು ಪಾದುಕ ಮಂತ್ರವನ್ನ ಹೇಳ್ಕೊಳ್ಳಿ, ಒಳ್ಳೇದಾಗತ್ತೆ. ಈ ವರ್ಷದಲ್ಲಿ ಕೆಲವು ಶುಭ ಫಲಗಳು, ಕೆಲವು ಅಶುಭ ಫಲಗಳು ಎರಡೂ ಇರೋದ್ರಿಂದ ಕುಂಭರಾಶಿಯವರಿಗೆ ಒಂದ್ ರೀತಿ ಮಿಶ್ರ ಫಲ ಪಡೆಯುವಂತಹ ವರ್ಷ ಅಂತ ಹೇಳ್ಬೋದು. ಆದ್ರೆ ಮೇನ್ ಏನಪ್ಪಾ ಅಂದ್ರೆ ದುಡ್ಡು ಯಾರಿಗೂ ದುಡ್ಡಿನ ವಿಷಯದಲ್ಲಿ ಜಾಗ್ರತೆ ಆಗಿರ್ಬಿಡಿ ಅಷ್ಟೇನೆ. ಯಾಕೆಂದ್ರೆ ಗುರು ಅಂದ್ರೇನೆ ಧನ, ಹಣಕಾಸಿನ ವಿಷಯದಲ್ಲಿ ಪ್ರಾಬ್ಲಮ್ ಮಾಡ್ತಾನೆ. ಹಾಗಾಗಿ ಯಾರಿಗೋ ಸಾಲ ಕೊಡ್ಸೋದು, ಸಾಲ ಮಾಡೋದು, ಇನ್ವೆಸ್ಟ್ ಮಾಡೋದು, ಯಾರನ್ನೋ ನಂಬಿ ಎಲ್ಲೋ ಈಗ ಯಾರೋ ಬಂದ್ ಹೇಳ್ತಾರೆ ನಾನು ಈ ತರ ಒಂದು ಬಿಸ್ನೆಸ್ ಮಾಡ್ತೀನಿ, ನೀವು ಇನ್ವೆಸ್ಟ್ ಮಾಡಿ ನಾನು ನೋಡ್ಕೊಳ್ತೀನಿ ಅಂತ, ಯಾರ ಮೇಲೋ ನಂಬಿಕೆಯಿಂದ ತಗೊಂಡೋಗಿ ದುಡ್ಡನ್ನು ಇನ್ವೆಸ್ಟ್ ಮಾಡೋದು, ಇದೆಲ್ಲ ಟೆನ್ಷನ್ಗೆ ಕಾರಣ ಆಗುತ್ತೆ. ಇದು ಇಂಥದಕ್ಕೆಲ್ಲ ಹೋಗ್ಬೇಡಿ ಅಷ್ಟೇ, ಎಚ್ಚರಿಕೆಯಿಂದ ಇರೋದು ಸೂಕ್ತ. ಇನ್ನು ಉಳಿದಂತೆ ನಿಮ್ಗೆ ಕೆಲಸ ಕಾರ್ಯಗಳೆಲ್ಲ ತುಂಬಾ ಚೆನ್ನಾಗಿರೋದ್ರಿಂದ ಈ ವರ್ಷ 2026ರ ವರ್ಷ ಕುಂಭರಾಶಿಯವರಿಗೆ ಮಿಶ್ರ ಫಲವನ್ನ ಪಡೆಯುವಂತಹ ವರ್ಷ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.